ಕುಶಾಲನಗರದಲ್ಲಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹುಟ್ಟುಹಬ್ಬ. Madiker ಕ್ಷೇತ್ರ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಕುಶಾಲನಗರದಲ್ಲಿ ಆಚರಿಸಲಾಯಿತು. ರಥೋತ್ಸವದ ಅಂಗವಾಗಿ ಗುಂಡೂರಾವ್ ಬಡಾವಣೆಯಲ್ಲಿ ಹಮ್ಮಿಕೊಂಡಿರುವ ಅಮ್ಯೂಸ್ಮೆಂಟ್ ಪಾರ್ಕ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಇರ್ಫಾನ್, ರಂಜಾನ್, ಶಿವಶಂಕರ್, ಕಿರಣ್, ಅಜೀಜ್ ಮತ್ತಿತರರು ಹಾಜರಿದ್ದರು.
ಗೌಡ್ರಿಗೆ, ಮಂತರ್ ಗೌಡ್ರಿಗೆ, ಮಂತರ್ ಗೌಡ್ರಿಗೆ. ಅಣ್ಣ ನಿಂತ್ಕೊಳ್ಳಿ. ರೋಷನ್ ಕೈ ತೆಗಿ, ರೋಷನ್ ಕೈ ತೆಗಿ, ರೋಷನ್ ಕೈ ತೆಗಿ, ರೋಷನ್ ಕೈ ತೆಗಿ, ರೋಷನ್ ಅಣ್ಣ.
ಸೊ ವಯಸ್ಸಾಗಿಲ್ಲ, ನಲವತ್ತೊಂದು ವಯಸ್ಸು ಅಲ್ವೇ ಅಲ್ಲ. ರಾಜಕಾರಣದಲ್ಲಿ ಅರವತ್ತು ಕೂಡ ಯುವಕರ ವಯಸ್ಸೇ. ಸೊ ಹಾಗಾಗಿ ಅವರು ಕ್ರಿಯಾಶೀಲರಾಗಿರ್ತಾರೆ, ಅವಿಶ್ರಾಂತ ದುಡಿಮೆಯಲ್ಲಿರ್ತಾರೆ. ಅವರ ಕಾರ್ಯಾಚರಣೆ, ಅವರ ಕಾರ್ಯವೈಖರಿ ಮತ್ತು ಅವರ ದಿನವಹಿಗಳು ನೋಡಿದಾಗ ನಮಗೆ ಅಚ್ಚರಿ ಆಗ್ತದೆ. ಮಲಗದ ಎರಡು ಗಂಟೆ ಪುನಃ ದಿಢೀರ್ ಅಂತೇಳಿ ಅಷ್ಟು ಜನರ, ನೂರಾರು ಜನರನ್ನ ಅವ್ರ ಸಮಸ್ಯೆನ ಆಲಿಸ್ತಾರೆ, ತಾಳ್ಮೆಯಲ್ಲಿ ಇರ್ತಾರೆ. ಯಾವತ್ತೂ ತಾಳ್ಮೆಗೆಟ್ಟಿದೆ ಅಪರೂಪ. ಸೊ ರಾಜಕಾರಣಿ ಹೇಗಿರಬೇಕು ಅನ್ನೋದಕ್ಕೆ ಮಂತರ್ಗೌಡರು ಒಂದು ಉದಾಹರಣೆಯಾಗಿ ನಿಂತ್ಕೊಳ್ತಾರೆ. ಅವರು ನಮ್ಮನ್ನ ಪ್ರತಿನಿಧಿಸ್ತಿದ್ದಾರೆ, ನಮ್ಮ ಪಕ್ಷವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಮತ್ತು ನಾವೆಲ್ಲರೂ ಗರ್ವ ಪಡೋ ರೀತಿಯಲ್ಲಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ತರ್ತಾ ಇದ್ದಾರೆ. ಅವರ ಕಾರ್ಯವೈಖರಿಯಿಂದ ಕಾಂಗ್ರೆಸ್ಗೆ ಉಜ್ವಲ ಭವಿಷ್ಯ ಇದೆ, ಕಾರ್ಯಕರ್ತರಿಗೆ ಒಂದು ಉಜ್ವಲ ಭವಿಷ್ಯ ಇದೆ ಅಂತ ಹೇಳುವ ಸಂದೇಶವನ್ನ ತಮ್ಮ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಒಂದು ಈ ಚುಮು ಚುಮ ಚಳಿಯಲ್ಲಿ ನಮ್ಮ ಬೆಚ್ಚನೆಯ ಎದೆಗೆ ಒಂದು ಪ್ರೀತಿಯ ಗಾಳಿ ಹಾಸುಹೊಕ್ಕಾಗ ಎಷ್ಟು ಒಂಥರ ಸಂತೃಪ್ತಿ ಸಿಗುತ್ತೋ ಅಂಥದ್ದು ಒಂದು ಅವರ ಬರುವಿಕೆಯಿಂದ ಕಾರ್ಯಕರ್ತರಂತ ಅನುಭೂತಿಯನ್ನು ತಂದುಕೊಡ್ತಾರೆ. ಅವರೀಗ ಬಹಳಷ್ಟು ತುರ್ತು ಕಾ ಕಾರ್ಯಕ್ರಮಗಳಿದೆ. ಈಗಾಗಲೇ ಅದನ್ನು ವಾಟ್ಸಪ್ನಲ್ಲಿ ಹಾಕಿದ್ದೀನಿ, ಎಷ್ಟು ತುರ್ತು ಕಾರ್ಯಕ್ರಮ ಇದೆ ಅಂತ. ಮಹಾಮಂಗಳಾರತಿಯನ್ನು ಮುಗಿಸ್ಕೊಂಡು ತೇರು ಕೂಡ ಎಳಿಲಿಕ್ಕಾಗಲಿಲ್ಲ, ಕೆಲವು ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಬಂದಿದ್ದೀವಿ. ಸೊ ನಿಮಗೆ ಬಹುತೇಕ ಮಂದಿಗೆ ಯಾವ ಗ್ರಾಮಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅವರಿಗೆ ಆಸೆ ಇತ್ತು ಎಲ್ಲ ಗ್ರಾಮಗಳಿಗೆ ಬಂದು ನಾವು ಇದನ್ನ ಆರಂಭ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ.